ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಚುನಾವಣೆ ಇಡೀ ರಾಜ್ಯದ ಗಮನ ಸೆಳೆಯುವ, ಇಡೀ ರಾಜ್ಯಾದ್ಯಂತ ಸುದ್ದಿಗೆ ಗ್ರಾಸವಾಗುವ ಹಾಗೆ ಕಾಣಿಸ್ತಾ ಇದೆ. ಎರಡು ಕುಟುಂಬಗಳ ನಡುವಿನ ಪ್ರತಿಷ್ಠೆಯ ಪೈಪೋಟಿ ಏರ್ಪಡುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಆ ಚುನಾವಣೆ ಯಾವುದು ಅಂದ್ರೆ Channapatna ಬೈ ಎಲೆಕ್ಷನ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕುಮಾರಸ್ವಾಮಿಯಲ್ಲಿ ಶಾಸಕರಾಗಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದ ಹಾಗೆ ಅಲ್ಲಿಗೆ ರಾಜೀನಾಮೆ ಕೊಟ್ಟರು. ಹೀಗಾಗಿ Channapatna ವಿಧಾನಸಭಾ ಕ್ಷೇತ್ರ ಇದೀಗ ತೆರವಾಗಿದೆ. ಕೆಲವೇ ಕೆಲವು ದಿನಗಳಲ್ಲಿ Channapatna ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆಯೂ ಕೂಡ ಅನೌನ್ಸ್ ಆಗುತ್ತೆ. ಈ ಹಿಂದೆ ಹೆಚ್ಚಿನ ಕುತೂಹಲವನ್ನ ಮೂಡಿಸಿರ್ಲಿಲ್ಲ. ಯಾವಾಗ Channapatna ವಿಧಾನಸಭಾ ಕ್ಷೇತ್ರ ಕುತೂಹಲ ಮೂಡಿಸೋದಕ್ಕೆ ಶುರುವಾಯಿತು ಅಂದ್ರೆ DK shivakumar ಎಂಟ್ರಿ ಕೊಡ್ತಾ ಇದ್ದ ಹಾಗೆ ರಾಜ್ಯಾದ್ಯಂತ ಸದ್ದು ಮಾಡೋದಕ್ಕೆ ಶುರುವಾಯಿತು. ಎಲ್ಲರೂ ಅಂದ್ಕೊಂಡಿದ್ದಂತಹ ವಿಚಾರ ಅಂದ್ರೆ DK suresh ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲನ್ನ ಕಂಡಿರುವಂತಹ ಕಾರಣಕ್ಕಾಗಿ ಚನ್ನಪಟ್ಟಣದಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡಬಹುದು ಅಂತ ಹೇಳಿ. ಆದ್ರೆ DK suresh ಬೆಂಗಳೂರು ಗ್ರಾಮಾಂತರ ಸೋಲಿನ ನೋವಿನಿಂದ ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ಹೀಗಾಗಿ ಮತ್ತೊಂದು ಚುನಾವಣೆಯನ್ನ ಎದುರಿಸುವಂತ ಸ್ಥಿತಿಯಲ್ಲಿ ನಾನಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ Channapatna ವಿಧಾನಸಭಾ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಬಾರ್ದು ಅಂತ ಸ್ವತಃ DK shivakumar ಅಖಾಡಕ್ಕಿಳಿಯುವ ಹಾಗೆ ಕಾಣಿಸ್ತಾ ಇದೆ. ಅದರ ಸಂಬಂಧಪಟ್ಟಾಗ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದ್ರೆ DK shivakumar ಈಗಾಗಲೇ ಕ್ಷೇತ್ರದಾದ್ಯಂತ ಓಡಾಡ್ತಿದ್ದಾರೆ. ಪರೋಕ್ಷವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಾಗಿದೆ. ಹೈಕಮಾಂಡ್ ಏನಾದರೂ ಸೂಚನೆಯನ್ನ ಕೊಟ್ರೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ. ಹೀಗಾಗಿ ಹೆಚ್ಚು ಕಡಿಮೆ DK shivakumar ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದು ಕಾಂಗ್ರೆಸ್ನಲ್ಲಿ ಆಗ್ತಿರುವಂತ ಬೆಳವಣಿಗೆ. ಈಗ ಬಹಳ ಕುತೂಹಲ ಮೂಡಿಸ್ತಾ ಇರೋದು ಅಥವಾ ಅಚ್ಚರಿಯ ಬೆಳವಣಿಗೆ ಏನಪ್ಪಾ ಅಂದ್ರೆ ಅದು ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಯಲ್ಲಿ ನಡೀತಿರುವಂತ ಬೆಳವಣಿಗೆ. ಇಲ್ಲಿವರೆಗೆ ಯಾರು ಕ್ಯಾಂಡಿಡೇಟ್ ಆಗಬಹುದು ಅಂದ್ಕೊಂಡಿದ್ರು ಅಂದ್ರೆ ಆರಂಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೆಸರು ಕೇಳಿ ಬಂದಿತ್ತು. ಆದ್ರೆ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿಯವರನ್ನ ಕಣಕ್ಕಿಳಿಸೋದಿಕ್ಕೆ ರೆಡಿ ಇಲ್ಲ. ಈಗಾಗಲೇ ಎರಡು ಸೋಲನ್ನ ಕಂಡಾಗಿದೆ. ಮತ್ತೊಂದು ಸೋಲು ಅಂತಾದ್ರೆ ರಾಜಕೀಯ ಭವಿಷ್ಯಕ್ಕೆ ಪೆಟ್ಟು ಬೀಳುವಂತ ಸಾಧ್ಯತೆ ಇದೆ ಅಥವಾ ರಾಜಕೀಯದಲ್ಲಿ ಬೆಳೆಯೋದೇ ಕಷ್ಟ ಆಗಬಹುದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಅತ್ಯಂತ ಸೇಫ್ ಎನ್ನುವಂತ ಕ್ಷೇತ್ರದಲ್ಲಿ ಚುನಾವಣಾ ಕಣಕ್ಕಿಳಿಸಿ ಗೆಲ್ಲಿಸಿಕೊಂಡು ಬರುವಂತಹ ಒಂದಷ್ಟು ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಹೀಗಾಗಿ ಈ Channapatna ಬೈ ಎಲೆಕ್ಷನ್ ನಿಖಿಲ್ಗೆ ಬೇಡ ಎನ್ನುವಂತ ತೀರ್ಮಾನಕ್ಕೆ ಕುಮಾರಸ್ವಾಮಿ ಬಂದಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಮೊದಲು ಪ್ಲಾನ್ ಮಾಡಿದ್ಯಾರಪ್ಪ ಅಂದ್ರೆ Cp Yogeshwar ಅವರನ್ನ ಜೆಡಿಎಸ್ ನಿಂದಲೇ ಕಣಕ್ಕಿಳಿಸಬೇಕು ಅಂತ ಹೇಳಿ. ಸದ್ಯ ಆ ವಿಧಾನಸಭಾ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಕೊಡೋದಕ್ಕೆ ಜೆಡಿಎಸ್ ರೆಡಿ ಇಲ್ಲ. ಯಾಕಂದ್ರೆ ಈಗ ಬಿಜೆಪಿಗೆ ಬಿಟ್ಕೊಟ್ಬಿಟ್ರೆ ಮುಂದಿನ ದಿನಗಳಲ್ಲಿ ಆ ಕ್ಷೇತ್ರ ಜೆಡಿಎಸ್ ಇಂದ ಕೈತಪ್ಪಿ ಹೋಗಿಬಿಡುತ್ತೆ, ಜೆಡಿಎಸ್ ಕಡೆಗೆ ಮತ್ತೊಮ್ಮೆ ಸೆಳೆಯೋದು ಕಷ್ಟ ಆಗುತ್ತೆ ಅಂತೇಳಿ. ಹೀಗಾಗಿ ಕುಮಾರಸ್ವಾಮಿ ಮಾಡಿದಂತ ಪ್ಲಾನ್ Cp Yogeshwar ಅವರನ್ನೇ ಜೆಡಿಎಸ್ ನಿಂದ ಕಣಕ್ಕಿಳಿಸಬೇಕು ಅಂತ. ಯಾಕಂದ್ರೆ ಚನ್ನಪಟ್ಟಣದಲ್ಲಿ Cp Yogeshwar ತಮ್ಮದೇ ಆದಂತ ಶಕ್ತಿಯನ್ನು ಹೊಂದಿದ್ದಾರೆ. ತೊಂಬತ್ತೊಂಬತ್ತರಲ್ಲಿ ಪಕ್ಷೇತರರಾಗಿ, ಎರಡ್ ಸಾವಿರದ ನಾಲ್ಕು ಎಂಟರಲ್ಲಿ ಕಾಂಗ್ರೆಸ್ನಿಂದ, ಹನ್ನೊಂದರಲ್ಲಿ ಬಿಜೆಪಿಯಿಂದ, ಹದಿಮೂರರಲ್ಲಿ ಸಮಾಜವಾದಿಯಿಂದ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪಕ್ಷಗಳಿಂದ ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಗೆ ಕಳೆದ ಎರಡು ಚುನಾವಣೆಯಲ್ಲಿ ಕುಮಾರಸ್ವಾಮಿ ವಿರುದ್ಧ ಸೋಲನ್ನ ಕಂಡರೂ ಕೂಡ ಪ್ರಬಲವಾದಂಥ ಪೈಪೋಟಿಯನ್ನು ಕೊಟ್ಟಿದ್ದಾರೆ Cp Yogeshwar. ತಮ್ಮದೇ ಆದಂಥ ವೈಯಕ್ತಿಕ ವರ್ಚಸ್ಸು, ಬೆಂಬಲಿಗರ ಪಡೆ ಎಲ್ಲವನ್ನು ಕೂಡ ಹೊಂದಿದ್ದಾರೆ. ಆದರೆ ಜೆಡಿಎಸ್ನಿಂದ ಸ್ಪರ್ಧೆ ಮಾಡೋದಕ್ಕೆ Cp Yogeshwar ರೆಡಿ ಇಲ್ಲ, ಬಿಜೆಪಿಯಿಂದ ಆದ್ರೆ ನಾನು ಕಣಕ್ಕಿಳೋದಕ್ಕೆ ರೆಡಿ ಎನ್ನುವಂತ ಮಾತನ್ನ Cp Yogeshwar ಹೇಳ್ತಿದ್ದಾರೆ. ಈ ಈ ಕಡೆಯಿಂದ ಕುಮಾರಸ್ವಾಮಿ ಆ ಕ್ಷೇತ್ರವನ್ನ ಬಿಜೆಪಿಗಂತೂ ಬಿಟ್ಕೊಡೋಕೆ ರೆಡಿ ಇಲ್ಲ. ಇನ್ನು Cp Yogeshwar ಅಲ್ಲದೆ ಇದ್ರೆ ಇನ್ಯಾರು ಸ್ಪರ್ಧಿ ಎನ್ನುವಂತ ಒಂದಷ್ಟು ಚರ್ಚೆ ನಡೆಯುತ್ತಲ್ಲ. ಈಗ ಕೇಳಿ ಬರ್ತಿರುವಂತ ಹೆಸರು ಯಾರ್ದಪ್ಪ ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪತ್ನಿ, ದೇವೇಗೌಡರ ಮಗಳಾಗಿರುವಂತ ಅನುಸೂಯ. ಈ ಹಿಂದೆಯೂ ಕೂಡ ರಾಜಕೀಯದ ಬಗ್ಗೆ ಆಸಕ್ತಿಯನ್ನ ಹೊಂದಿದಂಥವರು ದೇವೇಗೌಡರ ಮಗಳು. ಒಂದಷ್ಟು ಕಡೆಗಳ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಅವರ ಹೆಸರು ಕೇಳಿ ಬಂದರೂ ಕೂಡ ಇಲ್ಲಿವರೆಗೆ ಚುನಾವಣೆಗೆ ಸ್ಪರ್ಧೆ ಮಾಡಿರಲಿಲ್ಲ. ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ವಿಚಾರದಲ್ಲೂ ಹಾಗೆ ಆಗಿತ್ತು. ಆರಂಭದಲ್ಲಿ ಊಹಾಪೋಹ ಅಂತಿದ್ರು, ಏ ಇದೆಲ್ಲ ಸುಳ್ಳು, ಡಾಕ್ಟರ್ ಸಿ ಎನ್ ಮಂಜುನಾಥ್ ರಾಜಕೀಯಕ್ಕೆ ಬರಲ್ಲ ಎನ್ನುವಂತ ಚರ್ಚೆ ನಡೀತಿತ್ತು. ಕೊನೆಗೂ ಡಾಕ್ಟರ್ ಸಿ ಎನ್ ಮಂಜುನಾಥ್ ಬಂದ್ರು, ಚುನಾವಣೆಯನ್ನು ಗೆಲುವನ್ನು ಕೂಡ ಸಾಧಿಸಿದ್ರು. ಇದೀಗ ಅದೇ ರೀತಿಯಾಗಿ ದೇವೇಗೌಡರ ಮಗಳ ಹೆಸರು ಕೇಳಿ ಬರ್ತಾ ಇದೆ. ಯಾಕೆ ಕುಮಾರಸ್ವಾಮಿ ಇಂಥದ್ದೊಂದು ಪ್ಲಾನ್ ಅನ್ನ ಮಾಡಿದ್ರು ಅಂದ್ರೆ, ಒಂದು ಚನ್ನಪಟ್ಟಣವನ್ನ ಬಿಜೆಪಿಗೆ ಬಿಟ್ಕೊಡೋಕೆ ರೆಡಿ ಇಲ್ಲ, ಮತ್ತೊಂದು ಜೆ ಡಿ ಎಸ್ನಿಂದ ಯಾರು ಕಣಕ್ಕಿಳಿಬೇಕು ಅಂತ ಆದಾಗ Cp Yogeshwar ಈ ಒಲ್ಲೆ ಅಂದ್ರೆ ಅಂದ್ರೆ ಬೇಡ ಅಂತ ಹೇಳಿದ್ರು ಅಂದ್ರೆ ಇನ್ಯಾರು ಅಂತ ಅವರು ಯೋಚನೆ ಮಾಡಿದ ಸಂದರ್ಭದಲ್ಲಿ ಯಾವ ಹೆಸರು ಕೂಡ ಕುಮಾರಸ್ವಾಮಿಯವರಿಗೆ ಸಿಗ್ತಾ ಇಲ್ಲ. ಜೊತೆಗೆ ತಮ್ಮ ಕುಟುಂಬದಿಂದಲೂ ಕೂಡ Channapatna ಕೈತಪ್ಪಿ ಹೋಗಬಾರದು ಎನ್ನುವಂತ ಪ್ಲಾನ್ ಅನ್ನು ಕೂಡ ಮಾಡ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ನಿಖಿಲ್, ಅನಿತಾ ಕುಮಾರಸ್ವಾಮಿ ಇವ್ರು ಯಾರನ್ನೂ ಕೂಡ ಕಣಕ್ಕಿಳಿಸೋದಕ್ಕೆ ಕುಮಾರಸ್ವಾಮಿ ರೆಡಿ ಇಲ್ಲ. ಆಗ ಅವರ ತಲೆಗೆ ಹೊಳೆದಿದ್ದೆ ಅನುಸೂಯ ಅವರ ಹೆಸರು. ಅನುಸೂಯ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ಏನಾಗುತ್ತೆ ಅಂದ್ರೆ DK shivakumar ಅವರಿಗೆ ಟಕ್ಕರ್ ಕೊಡೋದಿಕ್ಕೆ, ಪೈಪೋಟಿ ಕೊಡೋದಿಕ್ಕೆ ಸರಿಯಾದಂತ ಸ್ಪರ್ಧಿ ಆಗುತ್ತಾರೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ doctor C N Manjunath versus D K Suresh ಎನ್ನುವಂತ ಪೈಪೋಟಿ ಯಾವ ಪರಿಯಾಗಿ ರಾಜ್ಯಾದ್ಯಂತ ಸದ್ದು ಮಾಡ್ತು, ಅದು ಯಾವ ರೀತಿ ರಿಸಲ್ಟ್ ಬಂತು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಇದೀಗ ಚನ್ನಪಟ್ಟಣದಿಂದಲೂ ಕೂಡ DK shivakumar ಅವರಿಗೆ ಸರಿಯಾದಂತ ಪೈಪೋಟಿಯನ್ನ ಕೊಡಬೇಕು ಅಂತಾದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪತ್ನಿಯೇ ಸೂಕ್ತ ಅನ್ನೋದು ಕುಮಾರಸ್ವಾಮಿಯವರ ಪ್ಲಾನ್ ಆಗಿದೆ. ಒಂದು ಕಾರಣ ದೇವೇಗೌಡರ ಕುಟುಂಬ ಅಂತ ಆಗುತ್ತೆ, ದೇವೇಗೌಡರ ಮಗಳು ಎನ್ನುವಂತ ವಿಚಾರ ವರ್ಕೌಟ್ ಆಗುತ್ತೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅತ್ಯಂತ ಸಭ್ಯರು ಅಂತ ಕರೆಸ್ಕೊಳ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚುನಾವಣೆಯಲ್ಲಿ ಯಾವೆಲ್ಲ ವಿಚಾರಗಳು ಪ್ಲಸ್ ಆಯ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಹೀಗಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪತ್ನಿ ಎನ್ನುವಂತ ವಿಚಾರ ಪ್ಲಸ್ ಆಗುತ್ತೆ. ಜೊತೆಗೆ ಕಾಂಗ್ರೆಸ್ ತನ್ನ ಗ್ಯಾರಂಟಿ ಯೋಜನೆ ಮೂಲಕ ಮಹಿಳೆಯರ ಮತ ಸೆಳೆಯೋದಕ್ಕೆ ಪ್ಲಾನ್ ಮಾಡ್ತಿದೆ. ನಾವು ಮಹಿಳಾ ಕ್ಯಾಂಡಿಡೇಟ್ ಅನ್ನೇ ಕಣಕ್ಕಿಳಿಸಿದ್ರೆ ಅದು ನಮಗೆ ಪ್ಲಸ್ ಆಗಬಹುದು ಅನ್ನೋದು ಕೂಡ ಕುಮಾರಸ್ವಾಮಿಯವರ ಯೋಚನೆ ಆಗಿದೆ. ಜೊತೆಗೆ DK shivakumar ಅವರಿಗೆ ಟಕ್ಕರ್ ಕೊಡಬೇಕು, ಅವ್ರನ್ನ ಮಕಾಡೆ ಮಲಗಿಸಬೇಕು ಅಂತ ಆದ್ರೆ ಅನುಸೂಯ ಹೊರತಾಗಿ ಇನ್ಯಾರು ಕೂಡ ಕುಮಾರಸ್ವಾಮಿಯವರ ತಲೆಗೆ ಬರ್ತಿಲ್ಲ ಅಥವಾ ಅಷ್ಟು ಪ್ರಬಲವಾದಂಥ ಪೈಪೋಟಿ ಕೊಡ್ತಾರೆ ಅಂತ ಅವರಿಗೆ ಅನಿಸ್ತಾ ಇಲ್ಲ. ಹೀಗಾಗಿ ಕುಮಾರಸ್ವಾಮಿ ಈ ರೀತಿಯಾದಂಥ ಪ್ಲಾನ್ ಅನ್ನ ರೂಪಿಸಿದ್ದಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಪತ್ನಿ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ Channapatna ವಿಧಾನಸಭಾ ಕ್ಷೇತ್ರ ಅಥವಾ ಬೈ ಎಲೆಕ್ಷನ್ ಇದೀಗ ಮತ್ತೊಮ್ಮೆ ಇಡೀ ರಾಜ್ಯದ ಗಮನ ಸೆಳೆಯುವ ಹಾಗೆ ಕಾಣಿಸ್ತಾ ಇದೆ. ಇನ್ನು ಕಾಂಗ್ರೆಸ್ನ ಕಾನ್ಫಿಡೆನ್ಸ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಹೀನಾಯವಾದಂತಹ ಸೋಲನ್ನು ಕಂಡಿತ್ತು. ಚನ್ನಪಟ್ಟಣದಲ್ಲಿ ಗಂಗಾಧರಂತ ಸ್ಪರ್ಧೆ ಇದ್ರು, ಕೇವಲ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಮತವನ್ನ ಪಡೆದುಕೊಂಡಿದ್ರು, ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ರು. ಆದರೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಚನ್ನಪಟ್ಟಣದಲ್ಲಿ DK suresh ಅವರಿಗೆ ಎಂಬತ್ತೈದು ಸಾವಿರದಷ್ಟು ಓಟ್ ಬಂದಿದೆ.
ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಆದರೂ ಕೂಡ ಕೇವಲ ಇಪ್ಪತ್ತೊಂದು ಸಾವಿರ ಮಾತ್ರ ಚನ್ನಪಟ್ಟಣದಲ್ಲಿ ಲೀಡ್ ಸಿಕ್ಕಿದೆ ಲೋಕಸಭಾ ಚುನಾವಣೆಯಲ್ಲಿ. ಕಾಂಗ್ರೆಸ್ ಏಕಾಂಗಿಯಾಗಿ ಎಂಬತ್ತೈದು ಸಾವಿರ ಮತವನ್ನ ಪಡೆದುಕೊಂಡಿದೆ. ಇದು DK shivakumar ಅವರ ಕಾನ್ಫಿಡೆನ್ಸ್ ಅನ್ನ ಜಾಸ್ತಿ ಮಾಡಿಬಿಟ್ಟಿದೆ. ಕಾಂಗ್ರೆಸ್ ಸ್ವಲ್ಪ ಅಲ್ಲಿ ಬೇರೆ ರೀತಿಯಲ್ಲಿ ಪ್ಲಾನ್ ಮಾಡಿದ್ರೆ ಅಥವಾ ಹಣಬಲ ಬೇರೆ ಬೇರೆ ಒಂದಷ್ಟು ಬಲವನ್ನ ಪ್ರಯೋಗ ಮಾಡಿದ್ರೆ ಗೆಲುವನ್ನು ಸಾಧಿಸಬಹುದು ಎನ್ನುವ ರೀತಿಯಲ್ಲಿ DK shivakumar ಲೆಕ್ಕಾಚಾರವನ್ನ ಹಾಕೊಳ್ತಾ ಇದ್ದಾರೆ. ಹೀಗಾಗಿ DK shivakumar ಅವರ ಲೆಕ್ಕಾಚಾರವನ್ನ ಉಲ್ಟಾ ಪಲ್ಟಾ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಅನಸೂಯ ಅವರ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಗಮನ ಸೆಳೆಯುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ನಿಂದ ಅಚ್ಚರಿ ಅಭ್ಯರ್ಥಿ ಕಣಕ್ಕಿಳಿಸಿದ್ರು ಇಳಿಸಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಕೊನೆಯ ಹಂತದವರೆಗೂ ಕೂಡ DK shivakumar ಅವರೇ ಸ್ಪರ್ಧಿ ಎನ್ನುವ ರೀತಿಯಲ್ಲಿ ಬಿಂಬಿಸಿ ಇನ್ನೇನು ಚುನಾವಣೆ ಅನೌನ್ಸ್ ಆಗುತ್ತೆ ಎನ್ನುವ ಸಂದರ್ಭದಲ್ಲಿ Cp Yogeshwar ಅವರ ಮಗಳನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬಂದು ಚುನಾವಣಾ ಕಣಕ್ಕೆ ಇಳಿಸಬೇಕು ಎನ್ನುವಂತ ಒಂದಷ್ಟು ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ Cp Yogeshwar ಅವರ ಮಗಳನ್ನ ಕಣಕ್ಕಿಳಿಸಿದ್ರು ಅಂತಾದ್ರೆ Cp Yogeshwar ಮಗಳ ವಿರುದ್ಧ ಚುನಾವಣೆ ಮಾಡುವ ಸಾಧ್ಯತೆ ಕಡಿಮೆ ಇರುತ್ತೆ. ಮೇಲ್ನೋಟಕ್ಕೆ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದ್ರು ಕೂಡ ಒಳಗೊಳಗೆ ಮಗಳ ಗೆಲುವಿಗೋಸ್ಕರ ಪ್ರಯತ್ನ ಪಡುವಂತ ಸಾಧ್ಯತೆ ಇರುತ್ತೆ. ಅಪ್ಪ ಮಗಳ ನಡುವೆ ಭಿನ್ನಾಭಿಪ್ರಾಯ ಮತ್ತೊಂದು ಮಗದೊಂದು ಅಂತ ಸಂಗತಿ ಏನೇ ಚರ್ಚೆ ಆಗಿ ಬಂದರೂ ಕೂಡ ಒಳಗೊಳಗೆ ಮಗಳ ಪರವಾಗಿ Cp Yogeshwar ಕೆಲಸ ಮಾಡುವಂತ ಸಾಧ್ಯತೆ ಇರುತ್ತೆ. Cp Yogeshwar ತಮ್ಮದೇ ಆದಂತ ಶಕ್ತಿಯನ್ನ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಂದಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಅಂಥದ್ದೊಂದು ಪ್ಲಾನ್ ಅನ್ನು ಕೂಡ ಮಾಡ್ತಿದೆ. ಹೀಗಾಗಿ ಕೊನೆಯ ಕ್ಷಣದಲ್ಲಿ Cp Yogeshwar ಮಗಳು ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಆದರೂ ಕೂಡ ಅಚ್ಚರಿ ಇಲ್ಲ. ಒಟ್ಟಾರೆಯಾಗಿ ಯಾರೇ ಅಲ್ಲಿ ಸ್ಪರ್ಧೆಗೆ ಈ ಬಾರಿ ಕಣಕ್ಕಿಳಿದ್ರೂ ಕೂಡ Channapatna ವಿಧಾನಸಭಾ ಕ್ಷೇತ್ರ ಅಂತೂ ಗಮನ ಸೆಳೆಯುತ್ತೆ. ಜೊತೆಗೆ DK shivakumar ಕುಟುಂಬ ವರ್ಸಸ್ ದೇವೇಗೌಡರ ಕುಟುಂಬ ಎನ್ನುವ ರೀತಿಯಲ್ಲಿಯೇ ಮತ್ತೊಮ್ಮೆ ಇಡೀ ರಾಜ್ಯಾದ್ಯಂತ ಸುದ್ದಿ ಆಗುತ್ತೆ. ಒಂದು ವೇಳೆ ನಿಮ್ಗೆ ಅನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.